BJP ಬರೋದಕ್ಕೆ
ಕ್ಷಮಾಪಣೆ ಕೇಳಿದಿರ ಅಂತ ಹೇಳಿ ಕೆಲವು ಬಹಳ ಚರ್ಚೆ ಆಗ್ತಿದೆ ಸರ್.
ತೋ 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 ಎಲ್ಲಿ ತೋರ್ಸ್ರಿ
ಈಗ ನೀವು ಕೂಡ BJP ಗೆ ಮತ್ತೆ ಸೇರ್ಪಡೆ ಆಗ್ತೀನಿ ಅಂತ ಹೇಳಿ ಪತ್ರ ಎಲ್ಲ ಬರ್ದಿದ್ದೀರಿ ಅಂತ ಹೇಳಿ
ಲೆಟರ್ ಬರ್ದಿದ್ರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ.
ಪತ್ರ ಬರ್ದಿದ್ದೀರಾ?
ಸುದ್ದಿಗಳು.
ತೋರ್ಸ್ರಿ ಅದನ್ನ. ಕೆಲವೊಂದು ಮಂದಿ ಸುದ್ದೇಶಪೂರ್ವಕವಾಗಿಯೇ ಅದನ್ನ ಎಬ್ಬಿಸ್ತಾರ. ಒಬ್ಬ ಯಾರು ಬಿಜಾಪುರನಾಗ ಹೇಳ್ತಾನೆ, ಶಾಶ್ವತವಾಗಿ Yatnal ಹೊರಗೆ ಹಾಕಿರ್ತಾರೆ. ಇವ್ರ ಅಪ್ಪನ ಆಸ್ತಿ, ಇವ್ರ ಅಪ್ಪನ ಪಾರ್ಟಿಯ ಎಂತಿಂಥ ಕಳ್ಳ ನನ್ನ ಮಕ್ಕಳನ್ನ BJP ಒಳಗೆ ತೊಗೊಂಡಾರ. ನಾವೇನು ಅಂಥದ್ದೇನು ಭ್ರಷ್ಟಾಚಾರ ಮಾಡಿಲ್ಲ. ಎಂತಿಂಥ ಡಿ ಕೆ ಶಿವಕುಮಾರ್ ಜೋಡಣೆ ಸರ್ಕಾರ ಮಾಡ್ಲಕ್ಕೆ ಒಳಗಿಂದೊಳಗೆ ವಿಜೇಂದ್ರ ನಡ್ಸಲ್ಲ. ಹಾಂ, ದಿಲ್ಲಿ ಒಳಗೆ ಏನು ನಡೆದ ನನಗೆ ಗೊತ್ತಿಲ್ವಾ? ಡಿ ಕೆ ಶಿವಕುಮಾರ್ ಜೊತೆಗೆ ಕರ್ನಾಟಕದಲ್ಲಿ ಸರ್ಕಾರ ಮಾಡಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ವಿಜಯೇಂದ್ರ ಉಪಮುಖ್ಯಮಂತ್ರಿ ಅಂತೇಳಿ ಒಪ್ಪಂದ ಆಗಿಲ್ವಾ? ಹಾಂ, ಅಂಥ ಮಹಾಭ್ರಷ್ಟನೇ BJP ತಗೋ ಮುಂದೆ Yatnal ನಾ ಯಾಕೆ ಕ್ಷಮಾ ಬೇಡಲಿ? ನಾ ಕ್ಷಮಾ ಬೇಡೋದಿಲ್ಲ, ಪತ್ರ ಬರೀದಿಲ್ಲ, ನಾವು ಅವ್ರಿಗೆ ಹೋಗಿ ಕೈ ಮುಗಿದಿಲ್ಲ, ಏನೂ ಇಲ್ಲ, ನನಗೇನು ಅವಶ್ಯ ಇಲ್ಲ.
ಇಂಡಿಯಾದ ಇಂಡಿಯಾದ ಮತ್ತು ಮುಂದೆ ಏನಾರ ಮುಂದೆ ನಡೆ ಸರ್ ನಿಮ್ಮದು
ಹ್ಞೂ ಮುಂದೆ ನೋಡೋ, ನಿನ್ನ ಯಾವ ಮೂರು ವರ್ಷ ಐತ್ರಿ ಚುನಾವಣೆ.
ಕಾಂಗ್ರೆಸ್ಗೆ ಏನಾರ ಕಾಂಗ್ರೆಸ್ಗೆ
ಹ್ಞೂ ಕಾಂಗ್ರೆಸ್ ನಾವು ನನ್ನ ಸತ್ತ ಹೆಣ ಸಹಿತ ಕಾಂಗ್ರೆಸ್ ಹೋಗುದಿಲ್ಲ.
ಅಲ್ಲ, ಹಿಂದೂ ರಾಷ್ಟ್ರ ಪಕ್ಷ ತರ್ತೀವಿ.
ಮುಂದೇನು ಹೇಳಿ ಅಂಥ ಯೋಗ್ಯ ಅಂಥ ನಾವು ಅದು ಪಾಕಿಸ್ತಾನ ಪಾರ್ಟಿಗೆ ಸೇರತ್ತೀರಿ. ನನಗೆ ಹಿಂದೂಗಳದ್ದು ಏನೂ ಕೆಲಸ ಇಲ್ಲ ಅಲ್ಲಿ. ಅಲ್ಲಿ ಯಾವ್ದಾವಲ್ಲ ಅವೆಲ್ಲ ಮಾನ ಮರ್ಯಾದೆ ಬಿಟ್ಟು ಹಿಂದೂಗಳೇ ಅದಾವಲ್ಲಿ. ದೇಶದ ಬಗ್ಗೆ ಇಲ್ಲ, ಧರ್ಮದ ಬಗ್ಗೆ ಇಲ್ಲ, ಬರೀ ಸೋನಿಯಾ ಗಾಂಧಿನ ಹೊಗಳೋದು, ರಾಹುಲ್ ಗಾಂಧಿನ. ರಾಹುಲ್ ಗಾಂಧಿ ಭಾರಿ ರಾಷ್ಟ್ರ ನಾಯಕ ಸಿದ್ದರಾಮಯ್ಯ ಹೇಳ್ತಾನೆ. ಅಂತ ಸಿದ್ದರಾಮಯ್ಯ ಬಾಯಗನು ಅಂತವನ ಬಗ್ಗೆ ಅಂಥ ಪಾರ್ಟಿಗೆ ಸೇರೋದ್ರ ಬಗ್ಗೆ ನೀವು ಕನಸಿನ ಮನಸ್ಸಿನಾಗ ಇಡಬೇಡ್ರಿ. ಮತ್ತು ಯಾರಿಗೂ ನಿಮ್ಗೆ ಯಾರೇ ಕೇಳತ್ ಹೇಳಿರ್ತಾರೆ ಈ ಪ್ರಶ್ನೆ, ಅದನ್ನ ಎಂದೂ ಕೇಳಬೇಡ್ರಿ. ನಾವು ಕಾಂಗ್ರೆಸ್
ಯಾರು ಹೇಳಿಲ್ಲ, ನಾವೇ ಕೇಳಿದ್ದೀವಿ.
ಈಗ ಕೆಲವರು.
ಕಾಂಗ್ರೆಸ್ ಸೇರೋದಂತ ಬಿಡ್ರಿ, ಇನ್ನ ಹೊಸದೇ ಒಂದು ಏನಾರ ಮಾಡಿ ನಾನು ಶಕ್ತಿ ತೋರ್ತೀನಿ ಹೊರತು ಕಾಂಗ್ರೆಸ್ಸಿಗೆ ಸೇರೋದಿಲ್ಲ.
ಹಂಗಾದ್ರೆ ಸುಳ್ಳು ಬೀದ ಸರ್ ಹಂಗಾದ್ರೆ ಹೊಸ ಪಕ್ಷಕ್ಕೆ
ಪಕ್ಷ ಏನಾದ್ರು ಕಟ್ತಾರೆ ಸರ್.
ಆ ಅದು ಸಂದರ್ಭ ಬಂದ್ರೆ ಅವು ವಿಚಾರ ಮಾಡ್ತೀನಿ.
ನಾಂದಿ ಆಡ್ತೀರಿ.
ಹಾಂ, ಬತ್ತಂದ್ರೆ ಹಾಡ್ತೀನಿ. ಏನು ಇವರೆಲ್ಲ ನೀವು ವ್ಯಾಖ್ಯಾನ ಮಾಡ್ಬೋದು. ಕೆಲವೊಂದು ಚಾನಲ್ದವರು ಬಂಗಾರಪ್ಪನವರು ವಿಫಲರಾದರು, ಜನಾರ್ದನ್ ರೆಡ್ಡಿ ವಿಫಲರಾದರು, ಶ್ರೀರಾಮುಲು ವಿಫಲರಾದರು, ಯಡಿಯೂರಪ್ಪ ವಿಫಲರಾದರು, ಮತ್ತಾರ್ರಿ? ಹಾಂ, ಆದ್ರೆ ಕುಮಾರಸ್ವಾಮಿ ದೇವೇಗೌಡ ಸಕ್ಸಸ್ ಆಗಿದ್ದೀವಿ ನೀವು ಹೇಳೋದಿಲ್ಲ, ಇವರೆಲ್ಲ ವಿಫಲರಾದರು.
ಯಾರಿಲ್ಲ, ಇವರು ಜನರು ಇದು.